ಸರೋವರ, ಈ ನಿನ್ನ ಮಾನಸ ಸರೋವರ, ಮಾನಸ ಸರೋವರ, ಈ ನಿನ್ನ ಹೆಸರೇ ಮಾನಸ ಸರೋವರ, ಮಾನಸ ಸರೋವರ, ಮಾನಸ ಸರೋವರ, ಈ ನಿನ್ನ ಮಾನಸ ಸರೋವರ. ಇದು ಹಚ್ಚಲಿ?
ಹ್ಮ್.
ಇದು ತುಪ್ಪ.
ತುಪ್ಪ ಬೇಡ.
ಹಾಕೋಬೇಕ.
ಏನಾಗಿದ್ದೀರಣ್ಣ?
ಬಟ್ ಕ್ಯಾಮ್ರಾ ಆಫ್ ಇಟ್ಟಿದ್ದೆ ತಗೋ.
ಮೇಲೆ ಕುತ್ಕೊಂತ ಓದ್ತೀನಿ.
ಹಾಂ.
ಮೇಲೆ ಕುತ್ಕೋತೀನಿ.
ಹಾಂ.
Welcome, welcome. ನಮಸ್ತೆ ಗಿರೀಶ್ ಅವರೇ, ಆರಾಮಿದ್ದೀರಾ? ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. Thanks for your likes. ಬನ್ನಿ. ಯಾಕೆ? ಓ, thank you. ನಿದ್ದೆ ಚೆನ್ನಾಗಾಗಿದೆ ಸಿಸ್ಟರ್. ಬನ್ನಿ, ರೊಟ್ಟಿ ತಿನ್ನೋಣ. ನಮ್ಮದು ರೊಟ್ಟಿ ಬೆಳಗ್ಗೆ. ಯಾಕೆ ನಿದ್ರೆ ಇಲ್ದರ ಥರ ಕಾಣಿಸ್ತಾ ಇದ್ದೇನೆ ಸಿಸ್ಟರ್? ಯಾಕೆ ಸ್ಲೀಪ್ ವೆಲ್ ಅಂತ ಹೇಳಿದ್ರಿ? ನಾವು ಹಿಂಗೆ ತಿನ್ನೋದು. ಹೇಗೆ ತಿನ್ಬೇಕು ಮತ್ತೆ? ಇರ್ಲಿ ಬಿಟ್ಟು ಸಿಸ್ಟರ್, ನಡಿತೈತಿ. ಪ್ಲೇಟ್ ಚಿಕ್ತಿದೆಯಾ, ಅದರಲ್ಲಿ ಬಾಜಿ ಎಲ್ಲ ಹಾಕಿದ್ದೆ. ಸೊ ರೊಟ್ಟಿನ ಕೈಯಲ್ಲಿ ಹಿಡ್ಕೊಂಡು ತಿಂತಾ ಇದ್ದೆ.
ಹೇಗಾದರೂ ತಿನ್ನೋದಲ್ಲ. Thank you. ಬರ್ರಿ ನೀವು ನಮ್ಮ ಕಡೆ ರೊಟ್ಟಿನ ನೋಡ್ರಿ. ಮ್ಯಾಕ್ಸಿಮಮ್ ರೊಟ್ಟಿ ವಾರದಲ್ಲಿ ಆಲ್ಮೋಸ್ಟ್ 4ರಿಂದ 5 ದಿನ ರೊಟ್ಟಿ. 1 ಆರ್ 2 ಡೇಸ್ ಏನಾದರೂ ಇಡ್ಲಿ, ದೋಸೆ, ಪರೋಟ ಅಂಥದ್ದೇನಾದರೂ ಮಾಡಿರ್ತಾರೆ. ಆಲ್ಮೋಸ್ಟ್ 4 ಡೇಸ್ ಅಂತೂ ರೊಟ್ಟಿ ಇದ್ದೇ ಇರ್ತದೆ. Thank you. ನಿಮ್ದೇನು ಟಿಫಿನ್ ಆಯಿತು ಸಿಸ್ಟರ್ ಇವತ್ತು? ನಿಮ್ದೇನು tiffin? Hi, welcome you all. ಎಲ್ರಿಗೂ welcome. ಬನ್ನಿ, ರೊಟ್ಟಿ ತಿನ್ನೋಣ ಎಲ್ಲರೂ. ನೀರು ದೋಸೆ, ಓಕೆ. ಜೊತೆಗೆ ನೀರು ದೋಸೆ ಜೊತೆಗೆ ಏನು ಬೆಲ್ಲದ ಚಾ? ನೀರು ದೋಸೆ ಬೆಲ್ಲದ ಇದು ಮಾಡ್ತಾರಲ್ಲ ಸ್ವೀಟು ಅದ, ಅಥವಾ ಏನಾದರೂ ನಾನ್ ವೆಜ್ ಮಾಡಿದ್ರಾ? Hi, hi, hi friends, welcome. Don't be in hide, please message me. ಯಾರು ಯಾರು ಬಂದಿದ್ದೀರಾ ಅಂತ ಗೊತ್ತಾಗುತ್ತೆ. ಓಕೆ, ಕೋಕೋನಟ್ ಅದ ಚಟ್ನಿ. నమస్తే నమస్తే రమాదేవి గారు, welcome, welcome, welcome. భోజనం టిఫిన్ అయిందా?
Actually I am a pharmacy officer and an artist. ನೀವು ನನ್ನ ಪೋಸ್ಟಿಗೆ ಹೋಗಿ ಗಿರೀಶ್ ಅವರೇ, ನೀವು ನನ್ನ ಪೋಸ್ಟಿಗೆ ಹೋಗಿ, ಅಲ್ಲಿ ಶರಣರ ಶಕ್ತಿ ಅಂತ ಮೂವಿ ಇದೆ, ಮೂವಿ ಲಿಂಕ್ ಇದೆ, ಓಪನ್ ಮಾಡಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಕೂಡ ಅದನ್ನು ನಿಮ್ಮ ಪೋಸ್ಟಿಗೆ ಹಾಕ್ಕೊಳ್ಳಿ. ಆಮೇಲೆ ವಾಟ್ಸ್ಯಾಪ್ ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಪೋಸ್ಟ್ನಲ್ಲಿದೆ ಶರಣರ ಶಕ್ತಿ, ಅಥವಾ ನೀವು ಶರಣರ ಶಕ್ತಿ ಅಂತ ಟೈಪ್ ಮಾಡಿದರೂ ಕೂಡ ನಿಮಗೆ ಸಿಗುತ್ತೆ. ರಮಾದೇವಿ గారు బాగున్నారా? After long gap. ಹಾಂ, చాలా బాగుంది. చాలా బాగుంది. Don't be in hide, please text me below. ಹೈಡ್ನಲ್ಲಿ ಕೂತ್ಕೋಬೇಡಿ, ಟೆಕ್ಸ್ಟ್ ಮಾಡಿ, ಮೆಸೇಜ್ ಮಾಡಿ, ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. Thanks for your likes. मैं हिंदी में भी बात कर सकता हूँ. తెలుగు కొంచెం కొంచెం వస్తుంది. Kannada and English also. ಇಲ್ಲ, ನಾನು ಕನ್ನಡಿಗ, ಉತ್ತರ ಕರ್ನಾಟಕ, ಹುಬ್ಬಳ್ಳಿ. ಹುಬ್ಬಳ್ಳಿ, ಕರ್ನಾಟಕ. ನಿಮ್ಮದು? ಎಸ್.
Working in Hubli only. ನಾನು ಮೂವೀಸ್ ಎಲ್ಲ ಮಾಡೀನಿ. ಹಾಯ್ ನಿಖಿಲ್, ಉಡುಪಿನಾ? ಓ welcome welcome Girish ಅವರೇ. ಹೌದು, ನಮ್ಮ ಯಾವುದೋ ಒಂದು ಲೈವ್ನಲ್ಲಿ, ಮೋಸ್ಟ್ಲಿ ಪೂರ್ಣಶ್ರೀ ಪೂರ್ಣಿಮಾ ಸಿಸ್ಟರ್ ಲೈವ್ನಲ್ಲಿ ಸಿಕ್ಕಿದ್ವಿ ಅನಿಸುತ್ತೆ. ಹಾಯ್ ನಿಖಿಲ್, ಸಾಯಿ ನಿಖಿಲ್, welcome. ಬೀದರ್ನಿಂದ welcome welcome Sai Nikhil. ಬೀದರ್ಗೆ 30 ಮತ್ತು 31ಗೆ ಬರೋದಿತ್ತು, ವಚನೋತ್ಸವ ಇದೆಯಲ್ಲ, ಬಟ್ ನನಗೆ ಬೇರೆ ಕೆಲಸ ಬಂದಿರೋದ್ರಿಂದ ನಾನು ಬರ್ತಾ ಇಲ್ಲ. I acted in 8 movies. ತುಂಬ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೀನಿ. Hi, hello, welcome welcome. Sai Nikhil, ನಿಮ್ಮದು ಚಾನಲ್ ಇದೆಯಾ? ಬಟ್ ನನ್ನ ಆಫೀಸ್ ಅವರ್ಸ್ ಇರುತ್ತೆ.
ಯೂಶ್ವಲಿ ನಂದು ಅದು office time. Okay, I will try to come. Hi Veena ಅವರೇ, welcome, welcome. Thank you, thank you Veena ಅವರೇ. ಬನ್ನಿ, ಟಿಫಿನ್ ಮಾಡೋಣ ಬನ್ನಿ ಎಲ್ಲರೂ. ಟಿಫಿನ್ ಅಂದರೆ ರೊಟ್ಟಿನೇ ನಮ್ಮ ಕಡೆ. ಹೌದು. ಹೌದಾ? Welcome Veena ಅವರೇ, thanks for joining. ನನ್ನ ಲೈಫ್ಗೆ ಜಾಯ್ನ್ ಆಗಿದ್ದಕ್ಕೆ ತುಂಬ thank you. ನವನಗರ್ನಾ? Okay, great. S, ನಾನಿವತ್ತು ಆ್ಯಕ್ಚುಲಿ ಲೀವ್ ಮೇಲೆ ಇದ್ದೀನಿ. ಸೊ ಅದಕ್ಕೆ ಲೈವ್ ಬಂದೆ. ಇಲ್ಲಾಂದ್ರೆ ನಾನು ಲೈವ್ ಬರಲ್ಲ ಇಷ್ಟೊತ್ತಿಗೆ. ಯೂಶ್ವಲಿ ಏನಿದ್ರು 8, 8:30 ಒಳಗೇ ನಾನು ಲೈವ್ ಬರೋದು. ಹೌದಾ? ಓಕೆ ವೀಣಾ ಅವರೇ, welcome. ನಿಮ್ಮದು ಚಾನಲ್ ಇದೆಯಾ? ಇದ್ದರೆ ಹೇಳಿ, ನಾನು ಬ್ಲೂ ಕೊಡ್ತೀನಿ. Thanks for your support. ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಹೌದಾ? ಬ್ಲೂ ಕೊಳ್ಳ ಹಾಗಿದ್ರೆ. ಓಕೆ, ಬಾಯ್ ಗಿರೀಶ್ ರವರೇ, bye bye bye, take care.
ಎಂದೆಂದು ಚಿನ್ನ ಬಿಡಲಾರೆ ನಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಿನ್ನ ಮರೆಯಲಾರೆ.
ಆರಾಮಾಗೈತ್ರಿ?
ಆರಾಮಾಗಿದ್ದೀನಿ. ಅನುರೂಪ್ ಇಲ್ಲ ರೀ?
ಹೌದಾ ರೀ, ನಿನ್ನೆ.
ನಾನು ಬಂದ್ 3-4 ದಿನ ಆಯ್ತು, ಮುಖ ಸತನೂ ನೋಡಿಲ್ಲ ನೋಡ್ರಿ.
ಹೌದಾ?
ಮಕ್ಕೊಂಡೇ ಇದ್ದಾರೆ. ನಾ 3-4 ದಿನದಿಂದ ಬರಾಕತ್ತೇನೆ, ಮಕ್ಕೊಂಡೇ ಇದ್ದಾರೆ.